ಪ್ರತಿಭೆ ಯಾರೊಬ್ಬರ ಸ್ವತ್ತಲ್ಲ, ಅದಕ್ಕೆ ಯಾವುದೇ ವಯಸ್ಸಿನ ಹಂಗಿಲ್ಲ. ಪೋಷಕರ ಪ್ರೋತ್ಸಾಹ, ಉತ್ತಮ ಸಂಸ್ಕಾರ ದೊರೆತಲ್ಲಿ ಸುಪ್ತವಾಗಿರುವ ಅದು ಹೊರಬಂದು ಬೆಳಗುತ್ತದೆ ಎಂಬುದಕ್ಕೆ ಕಾಫಿ ಕಣಿವೆ ಚಿಕ್ಕಮಗಳೂರಿನ ಬಾಲ ಪ್ರತಿಭೆ ಕಾಶ್ವಿ ಜಿ ರಾವ್ ನಿದರ್ಶನವಾಗಿದ್ದಾಳೆ.
ಸ್ಟ್ಯಾಂಡರ್ಡ್
ನರ್ಸರಿ.
ಏನು ಹೇಳ್ತೀಯಪ್ಪ ನೀನೀಗ?
ಶುದ್ಧ ಬ್ರಹ್ಮ.
ಹಾಂ, ಹೇಳಪ್ಪ, ಜೋರಾಗಿ ಹೇಳು.
ಬಾಲಕಾಂಡ. ಶುದ್ಧ ಬ್ರಹ್ಮ ಪರಾತ್ಪರ ರಾಮ, ಕಾಲಾತ್ಮಕ ಪರಮೇಶ್ವರ ರಾಮ, ಶೇಷತಲ್ಪ ಸುಖ ನಿದ್ರಿತ ರಾಮ, ಬ್ರಹ್ಮಾಮಡಯ ಪಾರ್ಥಿತ ರಾಮ, ಚಂಡ ಕಿರಣ ಕುಳಮಂಡನ ರಾಮ, ಶ್ರೀಮದ್ ದಶರಥ ನಂದನ ರಾಮ, ಕೌಸಲ್ಯ ಸುಖವರ್ಧನ ರಾಮ, ವಿಶ್ವಾಮಿತ್ರ ಪ್ರಿಯದನ್ನ ರಾಮ, ಘೋರ ತಾಟಕ ಘಾತಕ ರಾಮ, ಮಾರೀಚಾನಿಧಿ ಪಾತಕ ರಾಮ, ಕೌಶಿಕ ಮಕ ಸಂರಕ್ಷಕ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ, ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ, ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಓಂ ಪೂರ್ಣಮದಂ ಪೂರ್ಣಮಿದಂ ಪೂರ್ಣಾತ್ ಪೂರ್ಣ ಉದಚ್ಯತೆ, ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಅನ್ಯಥಾ ಶರಣಂ ನಾಸ್ತಿ, ಮಮೇವ ಶರಣಂ ಮಮ. ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ರಕ್ಷ ಮಹೇಶ್ವರಃ. ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಶ್ರೀ ಗುರವೇ ನಮಃ.
ಪಟಪಟನೆ ಅರಳು ಹುರಿದಂತೆ ಮಾತನಾಡುವ ಇದೀಗಷ್ಟೇ ನರ್ಸರಿ ವ್ಯಾಸಂಗ ಮಾಡುತ್ತಿರುವ ನಾಲ್ಕರ ಪೋರಿ ನೆನಪಿನ ಶಕ್ತಿ ಅದ್ಭುತವಾದದ್ದು. ರಾಮಾಯಣ, ಮಹಾಭಾರತ, ಬೆಳಗ್ಗೆ ಏಳುವಾಗ ಹೇಳುವ ಮಂತ್ರ, ಊಟ ಮಾಡುವಾಗ, ಇನ್ನಿತರ ಕಾರ್ಯಗಳನ್ನ ಮಾಡುವಾಗ ಪಠಿಸುವ ಶ್ಲೋಕಗಳನ್ನ ಸರಾಗವಾಗಿ ಹೇಳುವ ಮೂಲಕ ಹಿರಿಯರನ್ನ ಮಂತ್ರಮುಗ್ಧರನ್ನಾಗಿಸುತ್ತಾಳೆ. ಭಗವಾನ್ ಶ್ರೀಕೃಷ್ಣನ ಪಾತ್ರ ಮರ್ಯಾದ ಪುರುಷೋತ್ತಮ, ಶ್ರೀರಾಮನ ಪಾತ್ರ ಅಪ್ರತಿಮ ದೇಶಭಕ್ತ ಸಂಗೊಳ್ಳಿ ರಾಯಣ್ಣನ ಪಾತ್ರಗಳನ್ನ ಪರಾಕಾಯ ಪ್ರವೇಶ ಮಾಡಿದವರಂತೆ ಅಭಿನಯಿಸುವ ಮೂಲಕ ನೋಡುಗರ ಹುಬ್ಬೇರಿಸುವಂತೆ ಮಾಡುತ್ತಾಳೆ.
ಯದಾ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಅರ್ಥ, ಯಾವ ಯಾವ ಕಾಲದಲ್ಲಿ ಧರ್ಮವು ಅವನತಿ ಹೊಂದುವುದು ಆಗೆಲ್ಲ ದುರ್ಜನನ್ನು ನಾಶ ಮಾಡಿ ಸಜ್ಜನನ್ನು ಕಾಪಾಡುವ ಮೂಲಕ ಪುನಃ ಧರ್ಮ ಸ್ಥಾಪನೆಗೆ ಅವತರಿಸ್ತೇನೆ. ನಾನು ದಶರಥನಂದನ ರಾಮ, ಕೌಸಲ್ಯಾಸುತ ರಾಮ, ಶುದ್ಧ ಬ್ರಹ್ಮ ಪರಾತ್ಪರ ರಾಮ, ಕಾಲಾತ್ಮಕ ಪರಮೇಶ್ವರ ರಾಮ, ಶೇಷತಲ್ಪ ಸುಖ ನಿದ್ರಿತ ರಾಮ ರಾಮ, ಚಂಡ ಕಿರಣ ಕುಳಮಂಡಲ ರಾಮ, ಶ್ರೀಮದ್ ದಶರಥ ನಂದನ ರಾಮ, ಕೌಸಲ್ಯ ಸುತವರ್ಧನ ರಾಮ, ವಿಶ್ವಾಮಿತ್ರ ಪ್ರಿಯಧನ ರಾಮ. ಮುಚ್ಚು ಬಾಯ್. ತಾಯ ಸ್ಥಾನಕ್ಕೆ ಒಂದು ತಾಯ ಚಿರಸ್ತು ಸೊಕ್ಕೆ ನಿನಗೆ. ಇಲ್ಲಿ ಕಟ್ಟಲು ಮಾಡುವ ಅಧಿಕಾರ ನಿನ್ನದಲ್ಲ, ನನ್ನದು. ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ. ವರಾರ ಮಾದೇ ವರಾರ ಮಾದೇ, ಬೋಲೋ ಭಾರತ್ ಮಾತಾ ಕಿ ಜೈ.
ಜೈ.
ಮುಚ್ಚು ಬಾಯ್. ತಾಯಿಯ ಸ್ಥಾನಕ್ಕೆ ಬಂದು ತಾಯಿಯ ಚಿರಸ್ತು ಸೊಕ್ಕೆ ನಿನಗೆ. ಇಲ್ಲಿ ಕಟ್ಟಲೆ ಮಾಡುವ ಅಧಿಕಾರ ನಿನ್ನದಲ್ಲ, ನನ್ನದು. ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ. ಹರ ಹರ ಮಹಾದೇವ್, ಹರ ಹರ ಮಹಾದೇವ್, ಬೋಲೋ ಭಾರತ್ ಮಾತಾ ಕಿ
ಜೈ.
ಪಾಶ್ಚಿಮಾತ್ಯ ಸಂಸ್ಕೃತಿಯ ಅನುಸರಣೆ ಮಾಡುತ್ತಿರುವ ಇಂದಿನ ಪೀಳಿಗೆಯ ನಡುವೆ ನಮ್ಮ ಸಂಸ್ಕೃತಿ ಸಂಸ್ಕಾರವನ್ನ ಪ್ರತಿನಿಧಿಸುತ್ತಿರುವ ಬಾಲಕಿ ಕಾಶ್ವಿ ಮುಂದೆ ವೈದ್ಯರಾಗಿ ಸಮಾಜ ಸೇವೆ ಮಾಡುವ ಆಸೆಯನ್ನ ಕೂಡ ವ್ಯಕ್ತಪಡಿಸುತ್ತಿದ್ದಾಳೆ. ತಂದೆ ಗೌತಮ್ ಐರಾವ್, ತಾಯಿ ನಿವೇದಿತಾ ತಮ್ಮ ಮಗಳ ಪ್ರತಿಭೆಗೆ ಸ್ವತಃ ನಾವೇ ಸ್ಫೂರ್ತಿ ಎನ್ನುತ್ತಾರೆ.
ಸರಿ.
ಏನಾಗ್ತೀಯಪ್ಪ ಮುಂದೆ?
ಡಾಕ್ಟರ್.
ಡಾಕ್ಟ್ರಾಗಿ ಏನು ಮಾಡ್ತೀಯ?
ಇಂಜೆಕ್ಷನ್ ಕೊಡ್ತೀನಿ.
ಎಲ್ರಿಗೂ ಕೊಡ್ತೀಯಾ? ಹಾಂ, ಸರಿ ಕಣಪ್ಪ.
ಅವರಿಗೆಲ್ಲ ಕೊಡ್ತೀನಿ.
ಕೈ ತೆಗಿ ಪುಟ್ಟ.
ನನ್ನ ಮಗಳು ಕಾಶ್ವಿ ಜೀರಾವ್ ಅಂತ, ನಾಲ್ಕು ವರ್ಷ. ಶ್ಲೋಕ ಹೇಳ್ತಾಳೆ, ಡ್ಯಾನ್ಸ್ ಮಾಡ್ತಾಳೆ, ಹಾಡು ಹೇಳ್ತಾಳೆ, ಎಲ್ಲ ಕಲ್ತಿದ್ದಾಳೆ. ಡೈಲಾಗ್ಗಳೆಲ್ಲ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ದಾಳೆ.
ಇದಕ್ಕೇನು ಸ್ಫೂರ್ತಿ ಏನು ಇವಳಿಗೆ?
ಸ್ಫೂರ್ತಿ ನಾವೇ, ಅಪ್ಪ ಅಮ್ಮ, ನಾವೇ ಮನೇಲೆಲ್ಲ ಕಲಿಸ್ಕೊಡ್ತಾ ಇರೋದು. ಯಾವುದೇ ಕ್ಲಾಸ್ ಏನೂ ಇಲ್ಲ, ಎಲ್ಲ ನಾವೇ ಹೇಳ್ಕೊಡ್ತಾ ಇರೋದು.
ಹಾಂ.
Suddi eighteen ಸದಾ ನಿಮ್ಮೊಂದಿಗೆ.